ನಮಸ್ಕಾರ ರೀ ಎಲ್ಲರಿಗೂ, ತರಂಗಿಣಿ ಇಳಕಲ್ ಸ್ಯಾರೀಸ್ಗೆ ಸ್ವಾಗತ ನಿಮ್ಮೆಲ್ಲರಿಗೂ. ಇವತ್ತು ನಾನು ದಸರಾ ಹಬ್ಬದ ಪ್ರಯುಕ್ತ ಒಂದು ವಿಶೇಷ ಸೀರೆದು ಡೀಟೇಲ್ಸ್ ಕೊಡೋಕೆ ನಿಮ್ಮ ಮುಂದೆ ಬಂದೇನಿ ರೀ. ಆ ಸೀರೆ ಮಟೀರಿಯಲ್ ಯಾವುದಪ್ಪ ಅಂತಂದ್ರೆ ಮಸ್ರೈಟ್ ಕಾಟನ್ ಬಾರ್ಡ್ರ್ ಚಿಕ್ಕಿ ಪಾರಸ್ ರೀ. ಸಾರಿ ಹೆಸರು ಪ್ಲೇನ್ ಸಾರಿ ಇನ್ ಬುಟ್ಟ ಸ್ಲಬ್. ಇದ್ರ ಪಲ್ಲು ಟೋಪ್ ಪಲ್ಲು ಬರ್ತದ, ಬ್ಲೌಸು ರನ್ನಿಂಗ್ ಬ್ಲೌಸ್ ಇರ್ತದ. ಇದು ಹ್ಯಾಂಡ್ಲೂಮ್ ಅಲ್ರಿ. ನೆಕ್ಸ್ಟು ಇದು ಸೀರೆ ಲೆಂತ್ ಬಂದು 6.2 ಇರ್ತದ. ನಿಮ್ಗೆ ಇದ್ರ ಬಗ್ಗೆ ಏನಾರ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಪ್ಪ ಅಂತಂದ್ರೆ ಡಿಸ್ಕ್ರಿಪ್ಷನ್ದಾಗ ನನ್ನ ನಂಬರ್ ಹಾಕೀನಿ, ನಂಬರಿಗೆ ಕಾಲ್ ಮಾಡಿರಿ. ಮತ್ತು ನಿಮ್ಗೆ ಆನ್ಲೈನ್ದಾಗ ಸೀರೆ ಕಳಿಸ್ಕೊಡ್ತೀವಿ. ಎಲ್ಲ ಥರದ್ದು ಸೀರೆ, ಇಳಕಲ್ ಸೀರೆ ನಮ್ಮ ಹತ್ರ ಸಿಗ್ತಾವು. ಮತ್ತು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಈ ಸೀರೆ ಡಿಸ್ಕೌಂಟ್ ಆಫರ್ ಒಳಗೆ ಐತ್ರಿ. ಮತ್ತು ಇದ್ರೊಳಗೆ ಎಲ್ಲ ಥರದ್ದು ಒಂದು 12 ಟೈಪ್ ನಿಮ್ಗೆ ಡಿಸೈನ್ ಸಿಗ್ತಾವು. ಯಾರಿಗಾರ ನಿಮ್ಮ ಫ್ರೆಂಡ್ ಸರ್ಕಲ್ ಒಳಗೆ ಬೇಕಾಗಿತ್ತಪ್ಪ ಅಂತಂದ್ರೆ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಕ್ಕೆ ಹೇಳ್ರಿ, ನೀವು ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ನಿಮಗೆ ನಾ ಮುಂದಿನ ಸೀರೆ ತೊಗೊಂಡು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು ರೀ.